ನೀರಾವರಿ ಹೋರಾಟದ ಬಗ್ಗೆ ಸ್ವಲ್ಪ ಗೊಂದಲ ಇದೆ, ಅದು ಗೊಂದಲ ಸ್ವಲ್ಪ ಕ್ಲಿಯರ್ ಮಾಡಿ ಸರ್.
ನೋಡಿ, ಗೊಂದಲ ಇದೆ ಅಂತೇಳಿ ಗೊಂದಲ ಸೃಷ್ಟಿ ಮಾಡೋರು, ನೀರಾವರಿ ವಿಚಾರದಲ್ಲಿ ಆಸಕ್ತಿ ಇಲ್ಲದೆ ಇರ್ತಕ್ಕಂಥವ್ರು, ಗೊತ್ತಿಲ್ಲದೆ ಇರೋರು ಮಾಡ್ತಾರೆ. ನೀರಾವರಿ ವಿಚಾರ ಅಂತ ಹೇಳಿದ್ರೆ ಅದು ಸುಳ್ಳು ಹೇಳೋಕೆ ಬರೋದಿಲ್ಲ. ನೀರು ಎಲ್ಲಿದೆ, ಎಲ್ಲಿ ಕೊಡೋದಕ್ಕೆ ಸಾಧ್ಯ ಅಂತಕ್ಕಂಥದ್ರ ಬಗ್ಗೆ ತಾಂತ್ರಿಕವಾಗಿರ್ತಕ್ಕಂಥ ವರದಿ ಬೇಕಾಗ್ತದೆ. ಆ ಕಾರಣಕ್ಕೆ ನಾನು ಈಗಾಗಲೇ ಒಂದು ಖಾಸಗಿ ಕಂಪ್ನಿ, ಅಂದರೆ ಸರ್ಕಾರದ ಮಾನ್ಯತೆ ಪಡೆದಿರ್ತಕ್ಕಂಥ ಒಂದು ಕಂಪ್ನಿ ಸ್ಟೂಪ್ ಕನ್ಸಲ್ಟೆಂಟ್ಸ್ ಅಂತ ಹೇಳಿ, ಅವ್ರಿಗಾಗಲೇ ಇವ್ರು ಕೇಳೋದಕ್ಕಿಂತ ಮುಂಚೆನೇ ನಾ ಕಾಗದ ಬರೆದು ನೀರನ್ನು ಎಲ್ಲಿಂದ ಕೊಡ್ಬೋದು, ಹೇಗೆ ಕೊಡ್ಬೋದು, ಯಾವ ಕೆರೆಗಳು ಕೊಡೋಕ್ಕೆ ಸಾಧ್ಯ ಅಂತಕ್ಕಂಥದ್ರ ಬಗ್ಗೆ ಮಾಹಿತಿನ ತರಿಸೋಂಥ ಕೆಲಸ ಮಾಡಿದ್ದೀನಿ. ಅವರು ನನ್ನ ಹತ್ರ ಬಂದಿದ್ದರು, ಹೇಳಿದ್ದೀನಿ, ಸುಮ್ಮನೆ ನಿರರ್ಥವಾಗಿರ್ತಕ್ಕಂಥ ಪ್ರಯತ್ನಗಳನ್ನ ಮಾಡಬಾರ್ದು. ನಾವು ಯಾವುದೇ ಮಾಡಿದ್ರೂ ಕೂಡ ಅದು ಸಾಧು ಆಗಬೇಕು, ಕಾನೂನು ಪ್ರಕಾರ ಇರಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ಅದನ್ನು ಈಗ ಸುಪ್ರೀಂ ಕೋರ್ಟ್ನಲ್ಲಿ ಮೇಕೆದಾಟು ಕೇಸ್ ಬರ್ತಾಯಿದೆ. ಅದು ನಾಳೆ ಇಲ್ಲ ನಾಡಿದ್ದು ಬರೋ ಸಂದರ್ಭ ಇದೆ. ಆ ಕೇಸು ಇತ್ಯರ್ಥ ಆಗೋ ತನಕ ಏನೂ ಮಾಡೋದು ಬೇಡ. ಆ ಕೇಸ್ ಇತ್ಯರ್ಥ ಆದಾಗ ನಮಗೆ ಹೆಚ್ಚಿನ ಅಲೋಕೇಶನ್ ತರೋದಕ್ಕೆ ಅವಕಾಶ ಇದೆ. ಬಹುಶಃ ಇದು ಯಾರಿಗೂ ಗೊತ್ತಿಲ್ಲ, ಅದು ನನಗೆ ಗೊತ್ತಿದೆ, ಏನು ಮಾಡಬೇಕು ಅನ್ನೋದು ಗೊತ್ತಿದೆ. ನನಗೇನು ಯಾರಿಂದಲೂ ಕೂಡ ಹೇಳಿಕೆಯನ್ನು ಬೇಕಾಗಿಲ್ಲ. ಸುಮ್ಮನೆ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಜನ ಮಾಡ್ತಾರೆ, ವೀರಾವೇಶದಲ್ಲಿ ಮಾತಾಡ್ತಾರೆ, ರಾಜಕೀಯ ಮಾತಾಡ್ತಾರೆ, ಅಂಥವ್ರಿಗೆಲ್ಲ ಉತ್ತರ ಕೊಡೋದಕ್ಕೆ ನಾನು ಹೋಗೋದಿಲ್ಲ. ನನಗೆ ಗೌಡಗೆರೆಗೆ ನೀರು ಬರ್ತದೆ ಇಲ್ಲ ಅಂತಕ್ಕಂಥದ್ರ ಬಗ್ಗೆ ಖಾತ್ರಿಪಡಿಸೋದಕ್ಕೆ ಆ ಖಾಸಗಿಯವರು ತಾಂತ್ರಿಕವಾಗಿರ್ತಕ್ಕಂಥ ವರದಿಯನ್ನು ಕೊಡಬೇಕಾಗ್ತದೆ.
ಗೌಡಗೆರೆ ಹೋಬಳಿ ನೀರು ಹರಿಯುತ್ತೆ.
ಆ ವರದಿ ಬರೋವರೆಗೂ ಕೂಡ ನಾವು ಕಾಯಬೇಕಾಗ್ತದೆ.